ಆಷಾಢ ತಿಂಗಳು ಅಂದ್ರೆ ಸಾಕು, ಅದು ಮಳೆಗಾಲದ ಆರಂಭದ ದಿನಗಳೇ ಅಂತ ಅರ್ಥ. ಆದ್ರೆ ಆಷಾಢ ಮಾಸದಲ್ಲಿ ಮದುವೆ, ಮುಂಜಿ, ಗೃಹ ಪ್ರವೇಶ, ವಾಹನ ಕೊಳ್ಳೋದು, ಜಮೀನ್ ಕೊಳ್ಳೋದು ಅಥವಾ ಇನ್ಯಾವುದೇ ಹೊಸ ಕಾರ್ಯಕ್ಕೆ ಕೈ ಹಾಕೋದೇ ಬೇಡ ಅಂತ ಶಾಸ್ತ್ರಗಳಲ್ಲಿ ಬೇಡ ಅಂತ ಹೇಳಲಾಗಿದೆ. ಹಾಗಂತ ಆಷಾಢ ಮಾಸ ಅಶುಭದಿಂದ ತುಂಬಿರುವಂತಹ ದಿನಗಳು ಅಂತ ಮಾತ್ರ ಅನ್ಕೊಳ್ಬೇಡಿ. ಅದರಲ್ಲೂ ಈ ಬಾರಿಯ ಆಷಾಢ ಮಾಸ ಬ್ರಹ್ಮಯೋಗದೊಂದಿಗೆ ಆರಂಭವಾಗಿರುವ ಮಾಸವಾಗಿದೆ. ಇದೇ ಆಷಾಢ ಮಾಸದಲ್ಲಿ ಗುರುಪೂರ್ಣಿಮೆ ಹಾಗೂ ಗುಪ್ತನವರಾತ್ರಿಯೂ ಬಂದಿದೆ. ಇದೆಲ್ಲದರ ಜೊತೆಗೆ ಯೋಗಿನಿ ಏಕಾದಶಿ, ದೇವಶಯನಿ ಏಕಾದಶಿ, ಕಾಮಿಕಾ ಏಕಾದಶಿಯನ್ನು ಆಚರಿಸಲಾಗುತ್ತೆ. ಈ ದಿನಗಳಲ್ಲಿ ಭಕ್ತರು ಕಟ್ಟುನಿಟ್ಟಿನ ವ್ರತಗಳನ್ನ ಮಾಡ್ತಾರೆ, ವಿಷ್ಣುವಿನ ಕೃಪಾಕಟಾಕ್ಷಗಳಿಗೆ ಪಾತ್ರರಾಗ್ತಾರೆ. ಆದ್ರೂ ಈ ಆಷಾಢ ಮಾಸವನ್ನ ಶೂನ್ಯ ಮಾಸ ಹಾಗೂ ಅನಾರೋಗ್ಯ ಮಾಸ ಅಂತಾನೂ ಹೇಳ್ತಾರೆ. ಯಾವ ಶುಭ ಕಾರ್ಯವೂ ಕೂಡ ಈ ಸಮಯದಲ್ಲಿ ಬೇಡ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗೇನೇ ಅದಕ್ಕೆ ಕಾರಣವನ್ನು ಕೂಡ ಕೊಡಲಾಗಿದೆ. ಆ ಕಾರಣಗಳೇನೇನು ಅದೆಲ್ಲವನ್ನೂ ಈ ವಿಡಿಯೋದಲ್ಲಿ ನಾವು ಒಂದೊಂದಾಗಿ ಹೇಳ್ತೀವಿ. ಜೊತೆಗೆ ಈ ಮಾಸದಲ್ಲಿ ಸಂಕಲ್ಪ ಯಾವ ರೀತಿ ತಗೊಳ್ಬೇಕು ಹಾಗೂ ಹೇಗೆ ವಿಷ್ಣುವಿನ ವಿಶೇಷ ಕೃಪಾಕಟಾಕ್ಷಕ್ಕೆ ಒಳಗಾಗಬೇಕು ಅನ್ನೋದನ್ನ ಹೇಳ್ತೀವಿ. ನೀವು ಮೊದಲಿಗೆ ಮಾಡಬೇಕಾಗಿರೋದಿಷ್ಟೇ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಪೂರ್ವಿಕರು ಕಾಲವನ್ನ ಕ್ಷಣದಿಂದ ಹಿಡಿದು ಬ್ರಹ್ಮಕಲ್ಪದವರೆಗೆ ಅತ್ಯಂತ ವಿಶೇಷವಾಗಿ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಒಂದು ಸಂವತ್ಸರದಲ್ಲಿ 6 ಋತುಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದೊಂದಕ್ಕೆ ಎರಡೆರಡು ಮಾಸ. ಮೊದಲನೇದು ವಸಂತ, ಎರಡನೇದು ಗ್ರೀಷ್ಮ. ವಸಂತದಲ್ಲಿ 2 ಮಾಸ, ಚೈತ್ರ ಮತ್ತು ವೈಶಾಖ. ಹಾಗೇನೇ ಗ್ರೀಷ್ಮ ಋತುವಿನಲ್ಲಿ 2 ಮಾಸ, ಜ್ಯೇಷ್ಠ ಮತ್ತು ಆಷಾಢ. ಅದರಲ್ಲಿ ಆಷಾಢ ಮಾಸ ಅನ್ನೋದು ಚಂದ್ರಮಾನ ಗಣನೆಯಲ್ಲಿ 4ನೆಯ ಮಾಸವಾಗಿದೆ. ಆಷಾಢದಲ್ಲಿ ಮುಹೂರ್ತಗಳು ಶ್ರೇಷ್ಠವಾಗಿರೋದಿಲ್ಲ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಯಾವುದೇ ಶುಭ ಕಾರ್ಯಗಳನ್ನ ಆಷಾಢ ಮಾಸದಲ್ಲಿ ಮಾಡೋದಿಲ್ಲ. ಶಾಸ್ತ್ರಗಳಲ್ಲಿ ಇದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಹೇಳಲಾಗಿದೆ. ಅಸಲಿಗೆ ದೇವಗಣದವರು ಉತ್ತರಾಯಣದ ಸಮಯದಲ್ಲಿ ಎಚ್ಚರದಿಂದ ಇರ್ತಾರೆ, ಹಾಗೆಯೇ ದಕ್ಷಿಣಾಯಣದಲ್ಲಿ ಅವರು ನಿದ್ದೆಗೆ ಜಾರ್ತಾರೆ ಅಂತ ಉಲ್ಲೇಖ ಮಾಡಲಾಗಿದೆ. ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನಕ್ಕೆ ಸಮ. ಹಾಗಾಗಿ ದೇವತೆಗಳಿಗೆ ಉತ್ತರಾಯಣ ಹಗಲಾದರೆ ದಕ್ಷಿಣಾಯಣ ರಾತ್ರಿಯಾಗಿರುತ್ತೆ. ಇದೇ ಅಂಶವನ್ನ ಗಮನದಲ್ಲಿಟ್ಕೊಂಡು ನಮ್ಮ ಪೂರ್ವಿಕರು ಉತ್ತರಾಯಣದಲ್ಲಿ ಯಾವ ಶುಭ ಮುಹೂರ್ತವನ್ನು ಇಟ್ಟಿಲ್ಲ. ಇದೇ ರೀತಿ ಇನ್ನೊಂದು ಕಾರಣವನ್ನು ಇಲ್ಲಿ ನಾವು ನೋಡಬಹುದು.
ಇದೇ ಆಷಾಢ ಮಾಸದಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿರುತ್ತೆ. ಈ ರೀತಿ ನಿರಂತರ ಮಳೆ ಗಾಳಿಯಿಂದ ಮನುಷ್ಯನ ಆರೋಗ್ಯವೂ ಸೂಕ್ಷ್ಮವಾಗಿ ಹೋಗಿರುತ್ತೆ. ಜೊತೆಗೆ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಿದ್ರೂ ಅದು ಅಂದುಕೊಂಡಷ್ಟು ಸುಲಲಿತವಾಗಿ ನಡೆಯೋದಿಲ್ಲ. ಈ ಕಾರಣದಿಂದಾನೂ ಆಷಾಢ ಮಾಸದಲ್ಲಿ ಶುಭ ಕಾರ್ಯ ಮಾಡಬೇಡಿ ಅಂತ ಹಿರಿಯರು ಹೇಳಿದ್ದುಂಟು. ಅದನ್ನೇ ಜನ ಇದು ಅಶುಭ ಮಾಸ ಅಂತ ಅನ್ಕೊಂಡಿದ್ದಾರೆ. ಶಾಸ್ತ್ರಗಳಲ್ಲೂ ಈ ಮಾಸವನ್ನ ಶೂನ್ಯ ಮಾಸ ಅಂತ ಹೇಳಲಾಗಿದೆ. ಈ ಎಲ್ಲ ರೀತಿಯ ಶುಭ ಕಾರ್ಯಗಳನ್ನ ಮಾಡದಿರುವಂತೆ ನಿರ್ಬಂಧ ಹೇರಲಾಗಿರುವ ಈ ಆಷಾಢ ಮಾಸ ಇಚ್ಛೆ ಈಡೇರಿಕೆಯ ಮಾಸವೂ ಆಗಿದೆ. ಈ ಮಾಸದಲ್ಲಿ ನೀವು ವ್ರತಗಳನ್ನ ಮಾಡಿ ದೇವರ ಬಳಿ ಪ್ರಾರ್ಥನೆ ಮಾಡಿದ್ರೆ ಸಾಕು, ಆ ಬಯಕೆ ಈಡೇರ್ಬಿಡತ್ತೆ. ಆದ್ರಿಂದ ಈ ತಿಂಗಳಲ್ಲಿ ನೀವು ಕೆಲ ಸಂಕಲ್ಪಗಳನ್ನ ತಗೊಂಡು ಪ್ರಾರ್ಥನೆ ಮಾಡಿ. ನಿಮ್ಮ ಜೀವನದ ಎಷ್ಟೇ ದೊಡ್ಡ ಆಸೆ ಇದ್ರೂ ಅದು ನಿಮ್ಮ ಕೈ ಸೇರುವಂತಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ಕೂಡ ದೂರವಾಗ್ಬಿಡುತ್ತೆ. ಈ ಆಷಾಢ ಮಾಸದ ಕೆಲ ವಿಶೇಷತೆಗಳನ್ನ ನಿಮಗೆ ಹೇಳಲೇಬೇಕು. ಈ ಆಷಾಢ ಮಾಸ ತಿಂಗಳು ಬಂದ್ರೆ ಸಾಕು, ನವದಂಪತಿ ದೂರ ದೂರ ಇರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಈ ಕಾರಣಕ್ಕಾಗಿ ಜನ ಈ ಆಷಾಢ ಮಾಸಕ್ಕೆ ಅದೆಷ್ಟು ಶಾಪ ಹಾಕ್ತಾರೋ ಏನೋ. ನಿಮಗ್ ಗೊತ್ತಿರ್ಲಿ, ಹೀಗೆ ದೂರ ದೂರ ಇರಬೇಕು ಅಂತ ಹೇಳೋದ್ರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇದೆ. ನವದಂಪತಿಗಳು ಸಹಜವಾಗಿ ದೂರ ಇರಲಾಗದೆ ದೈಹಿಕ ಸಂಪರ್ಕ ಬೆಳೆಸಿಯೇ ಬೆಳೆಸ್ತಾರೆ. ಆಗ ಆ ಸಂದರ್ಭದಲ್ಲಿ ಮಹಿಳೆ ಏನಾದ್ರೂ ಗರ್ಭವತಿ ಆಗಿದ್ದೇ ಆದಲ್ಲಿ ಆಕೆಗೆ ಹುಟ್ಟುವ ಮಗು 9 ತಿಂಗಳ ನಂತರ ಚೈತ್ರ ಮಾಸದಲ್ಲಿ ಹುಟ್ಟುತ್ತೆ. ಆ ಸಮಯ ಬಿರುಬೇಸಿಗೆಯ ದಿನಗಳಾಗಿರುತ್ತವೆ. ಆ ದಿನಗಳಲ್ಲಿ ಹೆರಿಗೆ ತುಂಬಾ ಕಷ್ಟಕರವಾಗ್ಬಿಡುತ್ತೆ. ಇದನ್ನ ತಡೆಯಲೆಂದೇ ಆಷಾಢ ಮಾಸವನ್ನ ಅಮಂಗಳಕರ ಅಂತ ಶಾಸ್ತ್ರ ಹೇಳಿದೆ. ಈ ತರ್ಕವನ್ನ ವೈಜ್ಞಾನಿಕವಾಗಿಯೂ ಒಪ್ಪಬಹುದಾಗಿದೆ. ಇನ್ನು ಇದೇ ಆಷಾಢ ತಿಂಗಳಲ್ಲಿ ಅತ್ತೆ ಸೊಸೆಯನ್ನು ಕೂಡ ಹತ್ರದಲ್ಲಿ ಇರೋದಕ್ಕೆ ಬಿಡೋದಿಲ್ಲ. ಕೆಲವರು ಇದನ್ನ ತಮಾಷೆ ಮಾಡೋದುಂಟು. ಆದ್ರೆ ಇದಕ್ಕೂ ಕಾರಣ ಇದೆ. ಹಿರಿಯರು ಹೇಳುವ ಪ್ರಕಾರ ಹಿಂದಿನ ದಿನಗಳಲ್ಲಿ ಕೂಡು ಕುಟುಂಬವೇ ಹೆಚ್ಚು ಬಳಕೆಯಲ್ಲಿತ್ತು. ಮನೆ ಸೊಸೆ ಮನೆಯ ಕೆಲಸದ ಜೊತೆಗೆ ತೋಟ ಹಾಗೂ ಹೊಲದ ಕೆಲಸವನ್ನು ಕೂಡ ಮಾಡಬೇಕಾಗಿತ್ತು. ಕೆಲಸಗಳು ಹೆಚ್ಚಾದಾಗ ಸೊಸೆ ಏನಾದರೂ ಹೇಳಿದ್ದೇ ಆದಲ್ಲಿ ಅಥವಾ ಕೆಲಸ ಮಾಡೋದಕ್ಕೆ ಮುಂದೆ ಬರದೇ ಇದ್ದಲ್ಲಿ ಸಹಜವಾಗಿ ಮನಸ್ತಾಪಗಳು ಉಂಟಾಗ್ತಾ ಇದ್ವು. ಮನಸ್ತಾಪ ಉಂಟಾದ ಮೇಲೆ ಕಲಹಗಳು ಉಂಟಾಗದೇ ಇರುತ್ತಾ? ಅದನ್ನ ತಪ್ಪಿಸೋದಕ್ಕಂತಾನೆ ಈ ತಿಂಗಳಲ್ಲಿ ಅತ್ತೆ ಸೊಸೆ ದೂರ ದೂರ ಇರೋದಕ್ಕೆ ಹೇಳಲಾಗಿತ್ತಂತೆ. ಶಾಸ್ತ್ರಗಳಲ್ಲಿ ಹೇಳಿರುವ ಹಾಗೆ ಈ ಮಾಸದಲ್ಲಿ ಯಾವುದೇ ರೀತಿಯಲ್ಲಿ ಮಂಗಳಕರ ಕಾರ್ಯ ಮಾಡಬಾರದು ನಿಜ. ಹಾಗಂತ ಪೂಜೆಯಾದಿ ಕಾರ್ಯಗಳನ್ನ ಮಾಡಲೇಬಾರದು ಅಂತಲ್ಲ. ಮಾಸದಲ್ಲಿ ತುಂಬಾ ಪವಾಡಗಳು ನಡೆದಿವೆ. ಪೌರಾಣಿಕ ಕಥೆಯ ಪ್ರಕಾರ ಇದೇ ಆಷಾಢ ಮಾಸದಲ್ಲಿ ಮಹಾಪತಿವ್ರತೆ ಅನಸೂಯಾದೇವಿ 4 ಸೋಮವಾರ ಶಿವನ ವ್ರತವನ್ನ ಮಾಡಿದ್ಲು ಅಂತ ಹೇಳಲಾಗಿದೆ.
ಹಾಗೇನೆ ಶಿವ ಪಾರ್ವತಿಗೆ ಅಮರತ್ವದ ರಹಸ್ಯವನ್ನ ಹೇಳಿರೋದಂತೆ. ಅಲ್ಲದೆ ಗಂಗೆ ಕೂಡ ಭೂಮಿಗೆ ಉತ್ತರಾಭಿಮುಖವಾಗಿ ಹರಿದು ಬಂದಿರೋದು ಇದೇ ಮಾಸದಲ್ಲಿ. ಅಲ್ಲದೆ ಬಲಿಚಕ್ರವರ್ತಿ ಶಾಂಡಿಲ್ಯ ವ್ರತ ಪ್ರಾರಂಭ ಮಾಡಿದ್ದು ಕೂಡ ಇದೇ ಮಾಸದಲ್ಲಿ ಅನ್ನೋ ಉಲ್ಲೇಖವಿದೆ. ಇಂದ್ರನು ಗೌತಮರಿಂದ ಸಹ ಸಾಕ್ಷನಾಗು ಎಂಬ ಶಾಪ ಪಡೆದ ಹಾಗೂ ಅದರ ವಿಮೋಚನೆಗೆ ಆಷಾಢದಲ್ಲಿ 4 ಸೋಮವಾರ ಸೋಮೇಶ್ವರ ಜಯಂತಿ ವ್ರತವನ್ನ ಮಾಡಿ ಶಾಪ ವಿಮೋಚನೆ ಪಡೆದಿರುವುದಾಗಿ ಪುರಾಣಗಳು ಹೇಳುತ್ತವೆ. ಸುಮಂಗಲಿಯರು ದೀರ್ಘಕಾಲದ ಮಾಂಗಲ್ಯ ಪ್ರಾಪ್ತಿಗಾಗಿ ಆಷಾಢ ಮಾಸದ ಅಮಾವಾಸ್ಯೆಯ ಸಂಜೆ ಜ್ಯೋತಿ ಭೀಮೇಶ್ವರ ವ್ರತವನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸ್ತಾರೆ. ಆಷಾಢ ಹುಣ್ಣಿಮೆ ದಿನ ಗುರುಪೂರ್ಣಿಮೆಯನ್ನ ಎಲ್ಲಾ ಮಠಮಂದಿರಗಳಲ್ಲಿ ಆಚರಿಸಿ ಚಾತುರ್ಮಾಸ್ಯ ವ್ರತವನ್ನ ಪ್ರಾರಂಭ ಮಾಡ್ತಾರೆ. ಆಷಾಢದ ಶುಕ್ಲ ಪಕ್ಷದ ಪಂಚಮಿ ದಿನದಂದು ಅಮೃತ ಲಕ್ಷ್ಮಿ ವ್ರತವನ್ನ ಮಹಿಳೆಯರು ಭಕ್ತಿಯಿಂದ ಆಚರಿಸ್ತಾರೆ. ಈ ಎಲ್ಲಾ ಮಹತ್ವಗಳು ಆಷಾಢ ಮಾಸದಲ್ಲಿ ಇರೋದ್ರಿಂದ ಈ ಮಾಸವೂ ಕೂಡ ವಿಶೇಷವೇ ಸರಿ. ಇನ್ನೊಂದು ವಿಷಯ ಏನು ಅಂತಂದ್ರೆ, ಮೈಸೂರಿನ ಚಾಮುಂಡೇಶ್ವರಿ ದೇವಿಯ ಜನ್ಮದಿನ ಬರೋದು ಈ ಮಾಸದಲ್ಲೇ. ಕೇಳಿಸ್ಕೊಂಡ್ರಾ ಈ ಆಷಾಢ ಮಾಸದ ಮಹತ್ವವನ್ನ? ಇಷ್ಟೆಲ್ಲಾ ಕೇಳಿಸ್ಕೊಂಡ ಮೇಲೂ ಇದೊಂದು ಶೂನ್ಯ ಮಾಸ, ಅಮಂಗಳಕರ ಮಾಸ ಅಂತ ಹೇಳಿದ್ರೆ ನಂಬ್ತೀರಾ? ನಂಬೋದಕ್ಕೆ ಹೋಗ್ಬೇಡಿ. ಇಲ್ಲವಾದಲ್ಲಿ ನೀವೇ ನಿಮ್ಮ ಕೈಯಾರೆ ನಿಮ್ಮ ಅದೃಷ್ಟವನ್ನ ಬದಲಾಯಿಸ್ಕೊಳ್ಳೋದಕ್ಕಿರುವಂತಹ ಅವಕಾಶವನ್ನ ಕಳ್ಕೊಂಡ ಹಾಗಾಗ್ಬಿಡುತ್ತೆ. ಹಾಗಾಗಿ ನೀವು ತಪ್ಪದೇ ಈ ಸಂಕಲ್ಪ ಮಾಡ್ಕೊಳ್ಳಿ. ಜೊತೆಗೆ ನಾವು ಹೇಳಿದ ಹಾಗೆ ಮಾಡಿ. ಶನಿವಾರ ಉಪವಾಸ ಮಾಡಬೇಕು. ಜೊತೆಗೆ ಹಿಂದಿನ ದಿನದಿಂದಲೇ ಮಾಂಸ, ಮದ್ಯ, ನಶೆಯ ಯಾವುದೇ ಪದಾರ್ಥಗಳನ್ನ ಸೇವಿಸಬಾರದು. ಇದು ನಿಮ್ಮ ಜೀವನದ ಮೇಲೆ ಋಣಾತ್ಮಕ ಪರಿಣಾಮವನ್ನ ಬೀರುತ್ತೆ. ಆಷಾಢ ಶುದ್ಧ ಏಕಾದಶಿಯಿಂದ ಭಗವಾನ್ ವಿಷ್ಣುವು ನಿದ್ರಿಸೋದಕ್ಕೆ ತೆರಳ್ತಾನೆ. ಕಾರ್ತಿಕ ಮಾಸದ ಶುದ್ಧ ಏಕಾದಶಿಯವರೆಗೂ ವಿಷ್ಣು ನಿದ್ರಿಸೋದ್ರಿಂದ ಆ ಅವಧಿಯಂದು ಚಾತುರ್ಮಾಸದ ಆಚರಣೆ ನಡೆಯುತ್ತೆ. ಕೆಲವರು ಈ ಅವಧಿಯಲ್ಲಿ ಕಟ್ಟುನಿಟ್ಟಿನ ಉಪವಾಸ ವ್ರತವನ್ನ ಮಾಡ್ತಾರೆ. ಈ ದಿನ ಬೇಳೆಕಾಳು ಅಥವಾ ಬೇಯಿಸಿದ ಖಾದ್ಯ ತಿನ್ನೋದು ವರ್ಜ್ಯ. ಹಣ್ಣುಗಳು, ಒಣಹಣ್ಣುಗಳನ್ನ ಸೇವಿಸಬಹುದು. ಉಪವಾಸ ಮಾಡಿ ದೇವರ ನಾಮಸ್ಮರಣೆ ಮಾಡ್ತಾ ಕಾಲ ಕಳೆದ್ರೆ ಹಲವಾರು ತೀರ್ಥಕ್ಷೇತ್ರಗಳನ್ನ ಸಂಧಿಸಿದಷ್ಟೇ ಪುಣ್ಯ ಲಭಿಸತ್ತೆ ಅನ್ನೋದು ನಂಬಿಕೆ. ಈ ವ್ರತವನ್ನ ಮಾಡೋದಕ್ಕಿಂತ ಮುಂಚೆ ನೀವು ದೇವರ ಬಳಿ ನಿಮ್ಮ ಮನೋಕಾಮನೆಗಳನ್ನ ಹೇಳ್ಕೊಳ್ಳಿ. ಆ ನಂತರ ಬಲಗೈಯಲ್ಲಿ ಸ್ವಲ್ಪ ಅಕ್ಕಿಯನ್ನ ತಗೊಳ್ಳಿ. ಆ ನಂತರ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಂಡು ದೇವರ ಪೂಜೆಗಾಗಿ ಅಂತ ತೆಗೆದಿಟ್ಟ ಶುದ್ಧವಾದ ನೀರನ್ನ ಬಲಗೈಯಲ್ಲಿ ಹಾಕಿ ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನ ಪಠಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನದಲ್ಲಿರುವ ಬಯಕೆಗಳು ಆದಷ್ಟು ಬೇಗ ಈಡೇರುತ್ತವೆ.